ಮೈಸೂರಿನ ಬಾಹುಸಾರ್ ವಾಸುದೆವರಾವ್ ರಾಶಿ ರಾಶಿ ಹಳೆ ನಾಣ್ಯ ನೋಟುಗಳ ಸಾಹುಕಾರ ವಾಸುದೇವರಾವ್. ಮೈಸೂರಿನ ಚಾಮರಾಜ ಜೋಡಿ ರಸ್ತೆಯಲ್ಲಿ ಸಂಗ್ರಹಕ್ಕೆ ಅನುಕೂಲವಾಗುವ ಕೇಂದ್ರವನ್ನು ಸ್ಥಾಪಿಸಿದ್ದಾರೆ. 50 ವರ್ಷಗಳಿಂದಲೂ ಆರದ ಕಿಚ್ಚು ವಾಸುದೇವರಾವ್ ಅವರದು. ಪ್ರಪಂಚದಾದ್ಯಂತದ ಸಿರಿ ಇವರ ಮನೆಯ ಸೂರಿನಡಿಯಿದೆ. ಅನೇಕ ನಾಣ್ಯ ಸಂಶೋಧಕರ ಸಮ್ಮೇಳನಗಳಲ್ಲಿ ಸಂಗ್ರಹದ ಮಹತ್ವ, ಸಂಗ್ರಹಿಸುವ ಚಾಕಚಕ್ಯತೆ, ಸಂಗ್ರಹಾರ್ಹ ನೋಟು ನಾಣ್ಯಗಳ ಕುರಿತು ಅನೇಕ ಪ್ರಬಂಧಗಳನ್ನು ಮಂಡಿಸಿರುವ ಶ್ರೀಯುತರು ನಮಗೆ ಸಂಗ್ರಾಹಕರಾಗಿ, ಸಂಶೋಧಕರಾಗಿ ಮುಖ್ಯರಾಗುತ್ತಾರೆ.
ಈ ಸಂಗ್ರಹಣೆ ಹವ್ಯಾಸ ನನಗೆ ನಮ್ಮ ತಂದೆಯವರು ಸ್ವಲ್ಪ ಕಾಯಿನ್ಗಳು ಜೋಡಿಸಿದರು. ಅದಕ್ಕೆ ಮುಂಚೆ ನಮ್ಮ ತಾತನವರು ಸ್ವಲ್ಪ ತೆಗೆದಿಟ್ಟಿದ್ದರು. ಅದಕ್ಕೆ ನಮ್ಮ ತಂದೆಯವರು ಸೇರಿಸಿದ್ರು, ನಾನು ಮತ್ತೆ ಅದಕ್ಕೆ ಸೇರಿಸ್ಕೊಂಡು ಬಂದೆ. ಇದು ನನಗೆ ಮುಖ್ಯವಾಗಿ ಸಿಕ್ಕಿದ್ದು ಬೊಂಬಾಯಿ, ಕಲ್ಕತ್ತಾ, ಬನಾರಸ್ಸು, ಡೆಲ್ಲಿ. ಬನಾರಸ್ನಲ್ಲಿ ಭಾಳ ಕಾಯಿನ್ಗಳು ಸಿಕ್ತು ನನಗೆ. ಅದಲ್ಲದೆ ಅಮೇರಿಕಕ್ಕೆ 2 ಸರಿ ಹೋಗಿದ್ದೆ, ಲಂಡನ್ನಿಗೆ 3 ಸರಿ ಹೋಗಿದ್ದೆ. ಆಮೇಲೆ ಹಾಂಗ್ಕಾಂಗಲ್ಲಿ ಭಾಳ ಕಾಯಿನ್ಗಳು ಸಿಕ್ತು. ಹಾಂಗ್ಕಾಂಗ್, ಟೋಕಿಯೋ, ಒಸಾಕಾ ಇಲ್ಲೆಲ್ಲ ಸಂಗ್ರಹಣೆ ಮಾಡಿಕೊಂಡು ಬಂದೆ.
ಹೊರದೇಶಗಳಲ್ಲಿ ಸುತ್ತಾಡಿ ಸಂಗ್ರಹಿಸಿ ತಂದ ಪ್ರಾಚೀನ ನಾಗರಿಕತೆಯ ಭಂಡಾರವನ್ನು ನಮ್ಮ ನೆಲದಲ್ಲಿ ಹಂಚಿದ ಔದಾರ್ಯತೆ ವಾಸುದೇವರಾವ್ ಅವರದು. ಇತಿಹಾಸ ಸಂಶೋಧಕರಿಗೆ ಇವರು ಇತಿಹಾಸದ ಕೀಲಿಕೈ.
ನಾಣ್ಯಗಳು ಇತಿಹಾಸದ ಅಧ್ಯಯನಕ್ಕೆ ಆಧಾರಗಳಲ್ಲಿ ಒಂದಾಗಿದೆ. ಇದನ್ನು ನಾಣ್ಯಶಾಸ್ತ್ರ ಅಥವಾ ನ್ಯೂಮಿಸ್ಮ್ಯಾಟಿಕ್ಸ್ ಅಂತ ನಾವು ಕರಿತೀವಿ. ಇತಿಹಾಸದ ಅನೇಕ ಆಧಾರಗಳು ಈ ನಾಣ್ಯಗಳಿಂದ ನಮಗೆ ಒದಗಿ ಬಂದಿವೆ. ಅಂತಹ ನಾಣ್ಯಗಳನ್ನು ನಮ್ಮ ವಾಸುದೇವರಾವ್ರವರು ಬಹಳಷ್ಟು ಸಂಗ್ರಹ ಮಾಡಿದ್ದಾರೆ. ಇವರ ಸಂಗ್ರಹದಲ್ಲಿ ಬಹಳ ಪುರಾತನವಾದ ನಾಣ್ಯಗಳು ನಮಗೆ ಕಂಡುಬರುತ್ತವೆ. ಇದು ಒಂದು ಚಿನ್ನದ ರೋಮನರ ನಾಣ್ಯ ಇವರ ಸಂಗ್ರಹದಲ್ಲಿ ಇದೆ. ಇದು ನಮ್ಮ ಶಾತವಾಹನರ ಕಾಂಟೆಂಪರರಿ, ಅಂದರೆ ಅವರ ಕಾಲಕ್ಕೆ ಸಮಕಾಲೀನವಾಗಿ ಭಾರತಕ್ಕೆ ಬಂದಂತಹ ಚಿನ್ನದ ನಾಣ್ಯಗಳಲ್ಲಿ ಇದು ಒಂದಾಗಿದೆ. ಮತ್ತು ಈ ಕೃಷ್ಣದೇವರಾಯನ ಕಾಲದ ನಾಣ್ಯದಲ್ಲಿ ಯಾವ ಲೆಜೆಂಡ್ ಅಂತಂದರೆ ಯಾವ ಸ್ಕ್ರಿಪ್ಟು ಇಲ್ಲದೇ ಇದ್ದರೂ ಈ ನಾಣ್ಯವನ್ನು ಇವರು ಸಂಗ್ರಹ ಮಾಡಿರ್ತಕ್ಕಂತಹದ್ದು ಮತ್ತು ಇದರ ಚಿಹ್ನೆಯ ಆಧಾರದ ಮೇಲೆ ಇದರ ವಿಜಯನಗರದ ನಾಣ್ಯ ಅಂತ ಇದನ್ನು ನಾವು ಗುರುತಿಸಿದ್ದೇವೆ.
ಸಾಮ್ರಾಟ್ ಅಶೋಕ, ಮೌರ್ಯ ಚಕ್ರವರ್ತಿ, ಶಾತವಾಹನ, ವಿಜಯನಗರದ ಅರಸರು, ರೋಮನ್, ಕದಂಬರಂತಹ ಪ್ರಖ್ಯಾತ ರಾಜಮನೆತನಗಳ ಕಾಲದ ನಾಣ್ಯಗಳಲ್ಲದೆ ಅನೇಕ ದೇಶಗಳ ನೋಟು ನಾಣ್ಯಗಳ ಅಪೂರ್ವ ಭಂಡಾರ ವಾಸುದೇವರಾವ್ ಅವರ ಸಂಗ್ರಹ. ದೇಶೀಯರಲ್ಲದೆ ವಿದೇಶಿ ವಿಶ್ವವಿದ್ಯಾಲಯದ ವಿದ್ವಾಂಸರು, ವಿದ್ಯಾರ್ಥಿಗಳು, ಸಂಶೋಧಕರು ಮೈಸೂರಿನ ಈ ಸಂಗ್ರಹದ ಲಾಭ ಪಡೆದವರಲ್ಲಿ ಅತಿ ಮುಖ್ಯರು. ದೇಶದೆಲ್ಲೆಡೆ ನಾಣ್ಯ ಪ್ರದರ್ಶನ ಏರ್ಪಡಿಸಿ ಜನರ ಆಸಕ್ತಿ ಅರಳಿಸಿದ ತೃಪ್ತಿ ವಾಸುದೇವರಾವ್ ಅವರದು. ಹೀಗೆ ಪರಂಪರಾಗತವಾಗಿ ಹರಿದು ಬಂದ ಹವ್ಯಾಸ ಸಾಗರದಾಚೆಗೆ ಹೋಗುವಂತೆ ಮಾಡಿತು. ಅನೇಕ ಹಳೆ ನಾಣ್ಯಗಳ ಹರಾಜಿನಲ್ಲಿ ಭಾಗವಹಿಸಿ ಬೃಹತ್ ಮೊತ್ತವನ್ನು ಸಂಗ್ರಹಕ್ಕಾಗಿ ವ್ಯಯಿಸಿದ ವಾಸುದೇವರಾವ್ ಅವರು ನಾಣ್ಯಶಾಸ್ತ್ರದ ಶಾಸ್ತ್ರಬದ್ಧ ಅಧ್ಯಯನಕ್ಕಾಗಿ ಅನೇಕ ಗ್ರಂಥಗಳನ್ನು ಕೂಡಿಟ್ಟಿರುವ ಸಂಗ್ರಹ ಮತ್ತೊಂದು ಅಮೂಲ್ಯ ಭಂಡಾರ. ಧರ್ಮಸ್ಥಳದ ಸಂಗ್ರಹಾಲಯ, ಸುತ್ತೂರಿನ ಸಂಗ್ರಹಾಲಯ, ಕೇರಳ, ಚೆನ್ನೈ ಸಂಗ್ರಹಾಲಯಗಳಲ್ಲಿ ವಾಸುದೇವರಾವ್ ಅವರು ಕೊಡುಗೆಯಾಗಿ ಇತ್ತ ನಾಣ್ಯಗಳನ್ನು ಎಂದಿಗೂ ಕಾಣಬಹುದು. ಅನೇಕ ಕಡೆ ಅಪಾರ ಮಾನ ಸಮ್ಮಾನಗಳ ಹೊಳೆಯಲ್ಲಿ ಮಿಂದಿರುವ ಮೈಸೂರಿನ ಈ ಸಂಗ್ರಹಕಾರ ಆ ಕಾಲ ಈ ಕಾಲದ ಕಾಸಿನ ಕೊಂಡಿ.